ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಪ್ರಮುಖವಾಗಿ ರಾಜ್ಯ ಸರ್ಕಾರಿ ನೌಕರರ ಒಂದು ಪ್ರಮುಖ ಬೇಡಿಕೆ ಬಾಕಿ ಉಳ್ಕೊಂಡಿರುವಂತದ್ದು, ಅದರಲ್ಲಿ ಹೊಸ ಪಿಂಚಣಿ ಮತ್ತು ಹಳೆ ಪಿಂಚಣಿ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಸಂಬಂಧಪಟ್ಟಂತೆ ಸಾಕಷ್ಟು ಸರ್ಕಾರ ಮತ್ತು ಸರ್ಕಾರಿ ನೌಕರರ ನಡುವಿನ ಒಂದ್ ರೀತಿಯಲ್ಲಿ ಹಗ್ಗ ಜಗ್ಗಾಟ ನಡೀತಾ ಇರುವಂತದ್ದು. ಒ ಪಿ ಎಸ್ ತರಬೇಕು ಅನ್ನೋ ಸಂಬಂಧಪಟ್ಟಂತೆ ಸರ್ಕಾರಿ ನೌಕರರು ಕೂಡ ಬೇಡಿಕೆ ಇಟ್ಟಿರುವಂತದ್ದು. ಈ ಬಗ್ಗೆ ಸಮಿತಿನ ರಚನೆ ಮಾಡಿ ಸಮಿತಿ ವರದಿ ಕೊಡುವಂತ ಒಂದು ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಈಗ ಪರಿಸ್ಥಿತಿ ಯಾವ ರೀತಿ ಇದೆ ಮತ್ತು ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಸ್ಪಂದನೆ ಮಾಡಿದೆ ಅನ್ನೋ ಸಂಬಂಧಪಟ್ಟಂತೆ ಮಾತಾಡೋಕೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರು ಇದ್ದಾರೆ. ಯಾಕಂದ್ರೆ ಷಡಕ್ಷರಿ ಅವರು ಆ ವೇತನ ಆಯೋಗ ಸೇರಿದಂತೆ ಮತ್ತು ಹಲವು ಸರ್ಕಾರಿ ನೌಕರರ ಹಲವು ಬೇಡಿಕೆಗಳ ಸಂಬಂಧಪಟ್ಟಂತೆ ಹೋರಾಟ ಮಾಡಿ ಅದನ್ನು ಯಶಸ್ವಿಗೊಳಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಈಗ ನಮ್ಮ ಜೊತೆ ಷಡಕ್ಷರಿ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಸ್ವಾಗತ.
ಸರ್, ಈಗ N P S O P S ವಿಚಾರ ಆದ ನಂತರ ಈಗ ನಿಮ್ಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಸಂಬಂಧಪಟ್ಟಂತೆ ಡಿಮ್ಯಾಂಡ್ ಅನ್ನು ಇಟ್ಟಿರುವಂತದ್ದು, ಆ ಒಂದು ಬೇಡಿಕೆಯನ್ನು ಕೂಡ ಪೆಂಡಿಂಗ್ ಅಲ್ಲಿ ಇರುವಂತದ್ದು ಈಗ ಯಾವ ಹಂತದಲ್ಲಿದೆ ಮತ್ತು ಸರ್ಕಾರಕ್ಕೆ ನೀವು ಏನ್ ಮನವಿ ಸಲ್ಲಿಸಿದ್ದೀರಾ ಸರ್ ಇತ್ತೀಚೆಗೆ?
ಸರ್, ಅದು ಮನವಿಯನ್ನ ನಾವು ಪ್ರಾರಂಭದಲ್ಲಿ ಸಲ್ಲಿಸಿದ ನಂತರ
ಹಾ
ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಒಂದು single man committee N P S ನ ಒ ಪಿ ಎಸ್ ಮಾಡ್ಲಿಕ್ಕೆ ಅಧ್ಯಯನ ಮಾಡ್ಲಿಕ್ಕೆ ಸಮಿತಿ ಮಾಡ್ತು.
ಹ್ಮ್
ನಂತರದಲ್ಲಿ ಹೊಸ ಸರ್ಕಾರ ಏನ್ ಮೇ ಜೂನ್ ನಲ್ಲಿ ಬಂತು, ಮತ್ತೆ ಹೊಸ ಸರ್ಕಾರ ಬಂದ ಮೇಲೆ ಐದು ಜನ ಕಮಿಟಿಯನ್ನ ಕೂಡ ಮಾಡ್ತು.
ಹ್ಮ್ ಹ್ಮ್
ಅದು ಮಾಡಿದ ನಂತರದಲ್ಲಿ ಈಗ ಅವರೆಲ್ಲ ತೀರ್ಮಾನವನ್ನು ಮಾಡಿ ಈಗಾಗಲೇ ವರದಿಯನ್ನು ಕೊಡ್ಲಿಕ್ಕೆ ಏನೇನ್ ಕ್ರಮವನ್ನು ಕೈಗೊಳ್ಬೇಕು ಅಂತ ಹೇಳಿ ಆ ಕಮಿಟಿ ಈಗಾಗಲೇ ಅಧ್ಯಯನವನ್ನು ನಡೆಸಿದೆ.
ಹ್ಮ್ ಹ್ಮ್ ಹ್ಮ್
ಅಧ್ಯಯನವನ್ನು ನಡೆಸಿ ಮುಂದುವರೆದ ಭಾಗವಾಗಿ ಈಗಾಗಲೇ ಅಂತಿಮ ಹಂತಕ್ಕೆ, ಅಂದ್ರೆ ಆ ವರದಿಯನ್ನ ಕಮಿಟಿ ಅಧ್ಯಯನ ಮಾಡಿ ಆ ಚೇರ್ಮನ್ ಅವರಿಗೆ ಸಬ್ಮಿಷನ್ ಮಾಡಿದೆ.
ಹ್ಮ್ ಹ್ಮ್
ಚೇರ್ಮನ್ ಅವರು ಯಾರಿದ್ದಾರೆ ಅಂದ್ರೆ ಅಂಜುಮ್ ಪರ್ವೇಜ್ ಅವರು, ಏನು ಮಾನ್ಯ ಮುಖ್ಯಮಂತ್ರಿಗಳ ಅಪರ ಪ್ರಧಾನ ಕಾರ್ಯದರ್ಶಿಗಳೇನಿದ್ದಾರೆ ಅವರೇ ಅವತ್ತಿನ ಚೇರ್ಮನ್ ಅವರಿದ್ರು.
ಹ್ಮ್ ಹ್ಮ್
ಮತ್ತೆ ಫೈನಾನ್ಸ್ ಸೆಕ್ರೆಟರಿ ಅವರು, ಬೇರೆ ಬೇರೆ I A S officer ಐದು ಜನ ಇದ್ರು.
ಹ್ಮ್
ಆಮೇಲೆ ಬೇರೆ ರಾಜ್ಯಗಳಿಗೆ ಭೇಟಿ ನೀಡಿ ವರದಿ ಕೊಟ್ಟಿದ್ರೆ ಅದನ್ನ ಕನ್ಸಾಲಿಡೇಟೆಡ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ವಿವರವಾದ ವರದಿಯನ್ನು ಕೊಡುವಂತ ಅಂತಿಮ ಹಂತಕ್ಕೆ ಬಂದಿದೆ.
ಹ್ಮ್ ಹ್ಮ್
ಅವರು ವರದಿಯನ್ನ ಕೊಟ್ಟ ನಂತರ, ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಕೊಟ್ಟ ನಂತರ ಏನಿದೆ ಅವ್ರ ಮುಂದೆ ಮೂರ್ನಾಲ್ಕು ಸವಾಲುಗಳಿದೆ.
ಹ್ಮ್ ಹ್ಮ್
ಈಗಾಗಲೇ central government U P S United Pension Scheme ಅನ್ನು ಕೂಡ ಅವ್ರು ಜಾರಿಗೆ ತಂದಿದೆ ಕೇಂದ್ರ ಸರ್ಕಾರ.
ಹ್ಮ್
ಕೆಲವು ರಾಜ್ಯದಲ್ಲಿ ಇಂಡಿವಿಜುವಲ್ ಪೆನ್ಷನ್ ಸ್ಕೀಮ್ ಇದೆ, ಛತ್ತೀಸ್ಗಢ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಅಥವಾ ಪಂಜಾಬ್ ಇರ್ಬೋದು, ಈ ತರದ ಅವ್ರವ್ರದ್ದೇ ಏನೇನೋ ಒಂದು ಸಿಸ್ಟಮ್ಗಳನ್ನು ಮಾಡಿದ್ದಾರೆ.
ಹ್ಮ್
ಇದೆಲ್ಲದನ್ನೂ ಕೂಡ ಅಧ್ಯಯನ ಮಾಡಿರುವಂತ ಒಂದು ಅಂತಿಮ ಹಂತಕ್ಕೆ ಕೂಡ ಬಂದು ಅದನ್ನ ವರದಿಯನ್ನ ತೆಗೆದುಕೊಂಡು ಅವ್ರು ಕೊಟ್ಟ ಮೇಲೆ, ಸರ್ಕಾರ ಕೊಟ್ಟ ಮೇಲೆ ನಮ್ಮ ಮುಂದಿನ ಪ್ರಯತ್ನಗಳು ಪ್ರಾರಂಭ ಆಗ್ತದೆ. ನಾನು ಕೂಡ ಇತ್ತೀಚೆಗೆ ಭೇಟಿ ಮಾಡಿದ್ದೇನೆ ಆ ಕಮಿಟಿ ಚೇರ್ಮನ್ ಅವರು ಅಂಜುಮ್ ಸರ್ ಅವ್ರಿಗೆ. ಅದು ಹಿಂದೆ ಕೂಡ ನಾಲ್ಕೈದು ಬಾರಿ ತೀವ್ರತರವಾಗಿರುವಂತಹ ಒತ್ತಡ ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಸಂಘದ ಕಡೆಯಿಂದ.
ಹ್ಮ್.
ಅವ್ರು ಕೂಡ ಆಗೋದೇ ಇಲ್ಲ ಅಂತ ಹೇಳಿಲ್ಲ, ಒಂದು ಪಾಸಿಟಿವ್ ಆಗಿರುವಂತ ಒಂದು ಫ್ರೂಟ್ಫುಲ್ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ನಾವು ಕೊಡೋರಿದ್ದೇವೆ ಅನ್ನುವಂಥ ಚರ್ಚೆಗಳು ನಡೀತಾ ಇತ್ತು. ಕಳೆದ ನಾಲ್ಕೈದು ದಿನಗಳಿಂದ ಭೇಟಿ ಮಾಡಿದಾಗಲೂ ಕೂಡ ಇಲ್ಲ, ಒಂದಿಷ್ಟು ಅವಕಾಶ ಕೊಡಿ, ಬೇಗ ಆದಷ್ಟು ಈ ವಾರದಲ್ಲಿ ರಿಪೋರ್ಟ್ ಕೊಡ್ಬೇಕಂತ ಯೋಚನೆ ನಡೀತಾ ಇದೆ, ಆದಷ್ಟು ಬೇಗ ರಿಪೋರ್ಟ್ ಅನ್ನ ಕೊಡ್ತೇವೆ ಅನ್ನುವಂಥ ಮಾತನ್ನ ನಮ್ಗೆ ಕೂಡ ಹೇಳಿದ್ದಾರೆ. ಹಾಗಾಗಿ ಇನ್ ಮುಂದೆ ಅವರು ರಿಪೋರ್ಟ್ ಅನ್ನ ಕೊಟ್ಟ ಮೇಲೆ ಸರ್ಕಾರಕ್ಕೆ ನಮ್ಮ ಪ್ರಯತ್ನಗಳು ಪ್ರಾರಂಭ ಆಗ್ತದೆ. ಆ ಹಂತದವರೆಗಿದೆ ವಿಶ್ವಾಸ ಇದೆ. ಸಮಿತಿ ಅಧ್ಯಕ್ಷರೆಲ್ಲ ಸೇರಿ ಸರ್ಕಾರಕ್ಕೆ ವರದಿ ಕೊಟ್ಟ ಮೇಲೆ ಮತ್ತೆ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ಬೇಕಾಗ್ತದೆ. ಸರ್ಕಾರ ಈ ಒಂದು ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ನಮ್ಮ ಸಭೆ ಸಮಾರಂಭದಲ್ಲಿ ಭಾಗವಹಿಸಕ್ಕೆ ಸ್ಪಷ್ಟಪಡಿಸಿದ್ದಾರೆ, ನಮ್ಮ ಸರ್ಕಾರ ನುಡಿದಂತೆ ನಡೀತೇವೆ, ನಿಮ್ ಜೊತೆ ಇದ್ದೇವೆ, ಯೋಚನೆ ಮಾಡುವಂಥದ್ದು ಬೇಡ, ನಿಮ್ಮ ಎರಡೂವರೆ ಲಕ್ಷ ಜನ ಎನ್ ಪಿ ಎಸ್ ನೌಕರ ಭವಿಷ್ಯ ಜೊತೆ ನಾವು ಇದ್ದೇವೆ ಅನ್ನೋದನ್ನ ಸ್ಪಷ್ಟೀಕರಿಸಿದ್ದಾರೆ. ಮತ್ತೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಕೂಡ ಹೇಳಿದ್ದೇವೆ ಒ ಪಿ ಎಸ್ ಮಾಡ್ತೇವೆ ಅಂತ ಹೇಳಿ. ಇದು ಒಂದು ಭಾಗ ನಡೀತಾ ಇದೆ, ಇದು ಕೂಡ ಚರ್ಚೆ. ರಿಪೋರ್ಟ್ ಕೊಟ್ಟ ಮೇಲೆ ಇನ್ನಷ್ಟು ಕೂಡ ಒತ್ತಡವನ್ನ ಜಾಸ್ತಿಗೊಳಿಸುವಂತ ಕೆಲಸವನ್ನು ಸರ್ಕಾರದ ಮೇಲೆ ಮಾಡ್ತೇವೆ. ಇದ್ರ ಮಧ್ಯೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ನಮ್ಮ ಸಂಘದ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಲಿದ್ದಾರೆ. ಅವತ್ತು ಕೂಡ ಎಕ್ಸ್ಕ್ಲೂಸಿವ್ ಆಗಿ ಇದ್ರ ಬಗ್ಗೆ ಏನಾದ್ರೂ ಕೂಡ ಹೇಳುವಂತ ಒಂದು ಪ್ರಯತ್ನಗಳು ಕೂಡ ನಡೆಯುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹತ್ತೊಂಬತ್ತರ ಒಳಗಡೆ ವರದಿ ಕೊಡುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ನಮಗ್ ಬಂದ ಮಾಹಿತಿ ಪ್ರಕಾರ ಬಹುತೇಕ ಅಂತಿಮ ಹಂತಕ್ಕೆ ಬಂದಿರೋದು, ಇನ್ನೊಂದು ವಾರದಲ್ಲಿ ಕೊಡಬಹುದು ಅಂತ ಇರುವಂತದ್ದು. ನೀವು ಭೇಟಿಯಾಗಿರುವಂತದ್ದು ಅಂಜುಮ್ ಪರ್ವೇಜ್ ಅವರನ್ನ.
ಅಧಿಕಾರಿ ಎಲ್ಲ
ಆ ವರದಿ ಯಾವ ಅಂದ್ರೆ ಅವರೇ ಹೇಳುದು ಅಂಜುಮ್ ಪರ್ವೇಜ್ ಅವರು ಅಂದ್ರೆ ಈಗ ಬೇರೆ ಕಡೆ ಎಲ್ಲ ಸ್ಟಡಿ ಮಾಡಿ ಎಲ್ಲ ಕೂಡ ವರದಿ ಸಿದ್ಧಗೊಂಡಿರುವಂತದ್ದು, ಇನ್ನು ಕೊಡುವುದೊಂದೇ ಮಾತ್ರ ಬಾಕಿ ಇರುವಂತದ್ದು ಅಥವಾ ಫೈನಲ್ ಟಚ್ ಅಪ್ ಏನಾದ್ರು ಕೂಡ ಅಂದ್ರೆ ಮೀನ್ ಅಂತಿಮ ಹಂತಕ್ಕೆ ಏನಾದ್ರು ಕೂಡ ಮಾಡೋದಿದೆಯಾ ಅಂತ
ಡೀಟೇಲ್ಸ್ ಆಗಿರುತ್ತೆ. More than hundred pages reports ಇರುತ್ತೆ. ಒಂದ್ ಎಂಟತ್ತು ರಾಜ್ಯಗಳಿಗೆ ಭೇಟಿ ಕೊಟ್ಟಿರ್ತಾರೆ, ಅವರೆಲ್ಲ ರಿಪೋರ್ಟ್ ಕೊಟ್ಟಿರ್ತಾರೆ, ಅಲ್ಲಿ ಏನೇನ್ ಮಾಡಿದ್ದಾರೆ, ಅಲ್ಲಿಂದ ಎಷ್ಟು ಎಂಪ್ಲಾಯೀಸ್ ಇದ್ದಾರೆ, ಏನ್ ಬರ್ಡನ್ ಆಗತ್ತೆ ಎಲ್ಲದೂ ಕೂಡ ರಿಪೋರ್ಟ್ ಅನ್ನ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಓವರ್ ಆಲ್ ಅವ್ರು ಕನ್ಸಲ್ಟೇಟೆಡ್ ಮಾಡಿ ಮತ್ತೆ ಅವ್ರೊಂದು ಕನ್ಕ್ಲೂಡ್ ಮಾಡ್ಬೇಕಲ್ಲ, ಯಾವ್ದು ಬೆಸ್ಟ್ ಇದೆ, ಯಾವ್ದು ಮಾಡಿದ್ರೆ ಕರ್ನಾಟಕಕ್ಕೆ ಅನುಕೂಲ ಆಗ್ತದೆ, ಇಲ್ಲಿನ ಸರ್ಕಾರ ಏನ್ ಭರವಸೆ ಕೊಟ್ಟಿದೆ, ಅದಕ್ಕೆ ಪೂರಕವಾಗಿ ಸಮಿತಿ ಜವಾಬ್ದಾರಿಗಳೇನು, ಹ್ಯಾಕ್ ಕೊಡ್ಬೇಕು, ಅದೆಲ್ಲ ಕೂಡ ಅವರ ವೈಯಕ್ತಿಕ ಮತ್ತೆ ಗ್ರೂಪಿನ ಆ ಸಮಿತಿಯ ನಿರ್ಧಾರ ಆಗಿರ್ತದೆ.
ಹ್ಮ್ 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 ಹ್ಮ್
ಅದೇ ನಮ್ಗೇನ್ ಕೂಡ ಲೀಕ್ಔಟ್ ಆಗ್ಲಿ ನಮ್ಗೇನು ಕೂಡ ಮಾಹಿತಿ ಗೊತ್ತಾಗೋದಿಲ್ಲ.
ಹ್ಮ್ ಹಾ, ರಿವೀಲ್ ಹ್ಮ್
ಬಟ್ ನನಗನ್ಸುತ್ತೆ ಒಂದೊಳ್ಳೆಯ ನೌಕರರ ಸ್ನೇಹಿ ವರದಿಯನ್ನು ಕೊಡ್ತದೆ ಎನ್ನುವಂತ ವಿಶ್ವಾಸ ಇದೆ.
ಹ್ಮ್
ಯಾಕಂದ್ರೆ last time seventh pay commission ಇದ್ದಾಗ ಹಂಗ್ ಕೊಡ್ತಾರೆ, ಹಿಂಗ್ ಕೊಡ್ತಾರೆ, ಇಷ್ಟ್ ಕಟ್ ಮಾಡ್ತಾರೆ, ಹದಿನೈದು ಪರ್ಸೆಂಟ್ ಕೊಡ್ತಾರೆ ಅಂತ ಟಿವಿ ಪೇಪರ್ ನೋಡ್ತಿದ್ವಿ. ಅವ್ರು ಇಪ್ಪತ್ತೇಳುವರೆ ಪರ್ಸೆಂಟ್ ಒಂದು ಒಳ್ಳೆ ರಿಪೋರ್ಟ್ ಅನ್ನೇ ಕೂಡ ಕೊಟ್ರು. ಸಮಿತಿ ಚೇರ್ಮನ್ ನಮ್ಗೆ ಕೂಡ ಗೊತ್ತಿರಲಿಲ್ಲ, ಸರ್ಕಾರಕ್ಕೆ ಗೊತ್ತಿರಲಿಲ್ಲ.
ಹೌದು
ಹಾಗಾಗಿ ಸಮಿತಿ ಎಷ್ಟೇ ಇದ್ದಿದ್ರು ಕೂಡ ಆ ಸಮಿತಿಯನ್ನು ಮಾಡೋದು ಏನಕ್ಕೆ ಅಂದ್ರೆ N P S to O P S ಆಗ್ಲಿಕ್ಕೆ ಸಮಿತಿ ಮಾಡಿರೋದು.
ನೀವು ಅದು ಮಾಡಬಾರ್ದು ಅಂತ ಮಾಡಿಲ್ಲ.
ಹೌದೌದು
ಎನ್ ಪಿ ಎಸ್ ನ ಒ ಪಿ ಎಸ್ ವ್ಯಾಪ್ತಿಗೆ ತರಲಿಕ್ಕೆ ಯಾವ ರೀತಿ ಕ್ರಮವನ್ನು ಅನುಸರಿಸ್ಬೇಕನ್ನೋದ್ರ ಬಗ್ಗೆ ಅಧ್ಯಯನ ಮಾಡೋ ವರದಿ ಕೊಡಿ ಅಂತ ಹೇಳಿರೋದು.
ಹೌದೌದು.
ಹಾಗಾಗಿ ಅದ್ರ ಬಗ್ಗೆ ಅವರು ಸಾಧಕ ಬಾಧಕಗಳ ಅಧ್ಯಯನ ಮಾಡಿ ಪಾಸಿಟಿವ್ ರಿಪೋರ್ಟ್ ಕೊಡ್ತಾರೆ ಅನ್ನುವಂತ ವಿಶ್ವಾಸ ನಮ್ಮಲ್ಲಿ ಹೆಚ್ಚಿದೆ ಅನ್ನುವಂತ ಮಾತನ್ನ ಹೇಳಿಕ್ ಬಯಸ್ತಾನೆ.
ಓಕೆ ಸರ್, ಈಗ ಸರ್ಕಾರದ್ದು ಅಥವಾ ಒಂದು ವಾದ ಇರುವಂತದ್ದು ಈ ಒ ಪಿ ಎಸ್ ಸ್ಕೀಮ್ ಅಂತ ಬಂದ್ರೆ ಸರ್ಕಾರದ ಮೇಲೆ ಸಾಕಷ್ಟು ಕೂಡ ಬರ್ಡನ್ ಆಗುತ್ತೆ ಅನ್ನುವಂಥದ್ದು, ಫೈನಾನ್ಷಿಯಲಿ ಅನ್ನುವಂಥದ್ದು ಒಂದು ವಾದ ಇರುವಂತದ್ದು, ನಿಜಾನಾ ಸರ್ ಅದು?
ಸರ್, ಬರ್ಡನ್ ಏನಾಗ್ತದೆ ಅಂದ್ರೆ ಈಗಲೇ ಬರ್ಡನ್ ಬೀಳೋದಿಲ್ಲ.
ಹ್ಮ್ ಹ್ಮ್
ನಾನಿನ್ ಇಪ್ಪತ್ತು ವರ್ಷಕ್ಕೆ ರಿಟೈರ್ಡ್ ಆಗೋದು.
ಹ್ಮ್
ಇಪ್ಪತ್ತು ವರ್ಷದ ನಂತರದಲ್ಲಿ ಅವ್ರಿಗೇನು ಪೆನ್ಷನ್ ಕೊಡೋದು, ಇಪ್ಪತ್ತರಿಂದ ಇನ್ನೊಂದು ಹತ್ತು ವರ್ಷ ಬದುಕಿದ್ರೆ ಹತ್ತು ವರ್ಷ ಪೆನ್ಷನ್ ಕೊಡ್ತಾರೆ. ಅಷ್ಟೊಂದು ಹತ್ತು ವರ್ಷ ಬರುತ್ತದೆ, ಅಲ್ಲಿಗೆ ಎಪ್ಪತ್ತು ಎಂಬತ್ತು ವರ್ಷದವರೆಗೆ ಪೆನ್ಷನ್ ಕೊಡುವಂಥದ್ದು. ಫ್ಯಾಮಿಲಿ ಪೆನ್ಷನ್ ಈಗ ಆಲ್ರೆಡಿ ಕೊಡ್ತಾ ಇದ್ದಾರೆ. ಓನ್ಲಿ ಪೆನ್ಷನ್ ಎಕ್ಸ್ಪೆಂಡಿಚರ್ ಬಿಟ್ರೆ ಇನ್ನೇನೂ ಆಗೋದಿಲ್ಲ. ಆಮೇಲೆ ಏನಾಗ್ತದೆ, ಸರ್ಕಾರ ನಾವೆಲ್ಲ ಕೆಲ್ಸಕ್ಕೆ ಸೇರಿದಾಗ ನಲ್ವತ್ತು ಸಾವಿರ ಕೋಟಿ ಐವತ್ತು ಸಾವಿರ ಕೋಟಿ ಬಜೆಟ್, ಇವತ್ತು ಲಕ್ಷ ಕೋಟಿ ಬಜೆಟ್ ಆಗಿದೆ, ನಾಲ್ಕೂವರೆ ಲಕ್ಷ ಕೋಟಿ ಬಜೆಟ್ ಈಗ.
ಹೌದು, ನಾಲ್ಕು ಹೌದು, ನಾಲ್ಕು ಲಕ್ಷ.
ಅವತ್ತಿಂಗ್ಳಿಗೆ ನಾವು ರಿಟೈರ್ಡ್ ಇನ್ ಇಪ್ಪತ್ತು ವರ್ಷಕ್ಕೆ ಆಗ್ಬೇಕಾದ್ರೆ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ಇಪ್ಪತ್ತು ಲಕ್ಷ ಕೋಟಿ ಬಜೆಟ್ ಮಾಡ್ಬೋದು ಹೇಳಕ್ ಬರೋದಿಲ್ಲಲ್ಲ. ಈಗ ನಾವೆಲ್ಲ ಕೆಲ್ಸಕ್ಕೆ ಸೇರಿದಾಗ ಲಕ್ಷ ಕೋಟಿ ಬಜೆಟ್ ಇರ್ಲಿಲ್ಲ, ಸಾವಿರ ಐತಿ, ಇವತ್ತು ಲಕ್ಷ ಕೋಟಿ ಆಗ್ತಾ ಇದೆ.
ಹ್ಮ್ ಹೌದು ಹ್ಮ್
ಅವತ್ತಿನ ಕಾಲಕ್ಕೆ ಎಷ್ಟು ಹೋಗುತ್ತೋ ಗೊತ್ತಿಲ್ಲಲ್ಲ. ಹಾಗೆ life and living life and expenditure and revenue collection, tax collection ಜಾಸ್ತಿ ಆಗ್ತಾ ಹೋಗುತ್ತಲ್ಲ.
ಹೌದೌದು.
ಹಾಗಾಗಿ ನಮ್ಮ ಏನು ಎಂಪ್ಲಾಯೀಸ್ಗಳಿದ್ದಾರೆ, ಎಂಪ್ಲಾಯೀಸ್ ಮೇಲೆ ಏನು ಹೂಡಿಕೆ ಮಾಡುವಂಥದ್ದು ಇರ್ಬೋದು, ಇನ್ವೆಸ್ಟ್ ಮಾಡುವಂಥದ್ದು ಇರ್ಬೋದು, ನಾವು ಅದನ್ನ ಎಕ್ಸ್ಪೆಂಡಿಚರ್ ಅಂತ ಟ್ರೀಟ್ ಮಾಡ್ಲಿಕ್ಕೆ ಬರಲ್ಲ. ಇದು ಸರ್ವಿಸ್.
ಹ್ಮ್
ಈಗ ಯಾರೋ ಈಗ ಸರ್ಕಾರದ ಒಂದು ವ್ಯವಸ್ಥೆ ಕಾಯ್ತಾರಪ್ಪ, ಒಂದು ಫಾರೆಸ್ಟ್ ಆಫೀಸರು ಅರಣ್ಯ ಕಾಯ್ತಾನೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಬಿಟ್ರೆ ಏನಾಗ್ತದೆ, ದೋಚ್ಕೊಂಡು ಹೋಗ್ತಾರಲ್ಲ. ಅದೇ ಒಬ್ಬ ಅಧಿಕಾರಿ ಬಿಟ್ರೆ ಸಂಪತ್ತು ಉಳಿಯುತ್ತೆ, ನಾಡು ಉಳಿಯುತ್ತೆ, ಸಂರಕ್ಷಣೆ ಆಗತ್ತೆ, ಎನ್ವೈರನ್ಮೆಂಟ್ ಆಗತ್ತೆ, ಅದ್ರ ಮೇಲೆ ಪೊಲ್ಯೂಷನ್ ಎವ್ರಿಥಿಂಗ್ ಮೇಲೆ ಇಂಪ್ಯಾಕ್ಟ್ ಆಗ್ತದೆ. ಹಾಗಾಗಿ ಒಂದು ದೊಡ್ಡ ವರ್ಗ ಈ ಪೊಲೀಸ್ ಅವರು ಇನ್ವೆಸ್ಟ್ ಮಾಡೋರ್ ಮೇಲೆ ಏನ್ ಪ್ರಯೋಜನ ಅಂದ್ರೆ, ಲಾ ಅಂಡ್ ಆರ್ಡರ್ ನೆಮ್ಮದಿಯಾಗಿದ್ರೆ ತಾನೇ ಜನ ನೆಮ್ಮದಿಯಾಗಿರೋದು. ಆರು ಲಕ್ಷ ಜನ, ಆರೂವರೆ ಕೋಟಿ ಜನ ಬದುಕು ನಿರ್ಮಾಣ ಮಾಡ್ಬೇಕಲ್ರಿ.
ಹ್ಮ್
ಎಲ್ರವ್ರ ಜಮೀನನ್ನ ಅವ್ರವ್ರೇ ಬರ್ಕೊಳ್ಳೋ ಕಾನೂನನ್ನು ಮಾಡಿದ್ರೆ ಸರ್ಕಾರ ಯಾಕ್ ಬೇಕು, ಡೆಮಾಕ್ರಸಿ ಯಾಕ್ ಬೇಕು? ಹಾಗಾಗಿ this is very important role ಇದು. ಈಗ ಯಾರೋ ಹೋಗಿ ಆ ಸಿಸ್ಟಮೆಟಿಕ್ ಆಗಿ ಇಲ್ದಲೆ ಅವ್ರವ್ರೇ ಜಮೀನನ್ನ ಅವ್ರವ್ರೇ ಖಾತೆ ಮಾಡ್ಕೊಳ್ಳೋದಿದ್ರೆ ಎಷ್ಟ್ ಬೇಕಾದ್ರೂ ಮಾಡ್ಕೊಳ್ತಾರೆ.
ಹ್ಮ್
ಅದಕ್ಕೊಂದು ಕಂದಾಯ ಇಲಾಖೆ ಅಂತ ಇರ್ತದಲ್ಲ, ಯಾ ಅದಕ್ಕೊಂದು ಇಲಾಖೆಗಳು ಯಾತಕ್ ಮಾಡ್ತಾರೆ ಅಂದ್ರೆ ಇದಕ್ಕೋಸ್ಕರ.
ಹೌದು.
ಯಾವ್ದನ್ನ ವಿಜಿಲೆನ್ಸ್ ಅಂತ ಯಾಕೆ ಮಾಡ್ತಾರೆ ಅಂದ್ರೆ ಅದಕ್ಕೋಸ್ಕರ ಒಂದು ನಿಯಂತ್ರಣ ಮಾಡ್ಲಿಕ್ಕೆ. ಹಾಗಾಗಿ ಎಲ್ರಿಗೂ ಬೇಗ ಶ್ರೀಮಂತರಾಗ್ಬೇಕನ್ನೋ ಆಸೆ ನಡುವೆ ಒಂದಿಷ್ಟು ಸರ್ಕಾರದ ಆಸ್ತಿ, ಚೌಕಟ್ಟು, ಸಂಪತ್ತು, ಸಂಪನ್ಮೂಲ ಉಳಿಸುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ನೌಕರ ವರ್ಗ ಮಾಡುತ್ತೆ. ಹಾಗಾಗಿ ಅದನ್ನ ಎಕ್ಸ್ಪೆಂಡಿಚರ್ ಅಂತ ಟ್ರೀಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ ಆಗಿದೆ ಅಷ್ಟೇ.
ಓಕೆ, ನಿಮ್ಗೆ ಬಂದ ಮಾಹಿತಿ ಪ್ರಕಾರ ಎಷ್ಟು ಇದಕ್ಕೆ ಅಂದ್ರೆ ಬೊಕ್ಕಸದ ಮೇಲೆ ಹೊರೆ ಅನ್ನೋಕ್ಕಿಂತ ಎಷ್ಟು ಹಣ ಬೇಕಾಗುತ್ತೆ ಅಂತ ಅನ್ಸುತ್ತೆ ಸರ್?
ಅಲ್ಲ, ಹೊರೆ ಅಂತ ಆಗೋದಿಲ್ಲ ಅದು, ನಾನು ಹೇಳದ್ನಲ್ಲ, ಇನ್ನು ಇಪ್ಪತ್ತು
ಅದೇ ಅದೇ ಹೊರೆ ಬೇಕು, ಎಷ್ಟು ಹಣ ಬೇಕಾಗುತ್ತೆ ಅಂತ.
ಇನ್ನು ಇಪ್ಪತ್ತು ವರ್ಷದ ನಂತರದಲ್ಲಿ ಇಪ್ಪತ್ತು ವರ್ಷದ ಒಂದ್ ಐದ್ ಸಾವಿರ ಜನ ರಿಟೈರ್ಡ್ ಆಗ್ತಾರೆ, ಎರಡೂವರೆ ಲಕ್ಷ ಜನ ಇಪ್ಪತ್ತೊಂದಕ್ಕೆ ಆಗ್ತಾರೆ, ಇಪ್ಪತ್ನಾಲ್ಕು ಲಾಂಗ್ ಟರ್ಮ್ ಅದು. ಆಮೇಲೆ ಡೆತ್ ಆಗೋರು ಎಷ್ಟು ನಮ್ಗೆ ಗೊತ್ತಾಗೋದಿಲ್ಲ. ಫ್ಯಾಮಿಲಿ ಆ ತರದ ಮೇಲೆ ನಿಲ್ಲುವಂಥದ್ದು. ಇವತ್ತು ಸಾಮಾನ್ಯವಾಗಿ ಅವರೇಜ್ ಲೈಫ್ ಸ್ಟೈಲ್ ಎಷ್ಟಿದೆ ಬದುಕೋದು, ಅದ್ರ ಮೇಲೆ ನಿಂತಿರ್ತದೆ ಅದೆಲ್ಲ. ಹಾಗಾಗಿ ಯಾವುದೇ ಸರ್ಕಾರಕ್ಕೆ ಇಮಿಡಿಯೇಟ್ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿ ಇನ್ನೊಂದ್ ರೀತಿಯಾಗಿ ಸರ್ಕಾರ ಏನೇನೋ ಕಾನೂನುಗಳನ್ನ ತಂದು ಇವೆಲ್ಲ ಕೆಲವು ಸ್ಟೇಟು ಸೆಂಟ್ರಲ್ ಎಲ್ಲ ಮಾಡಿದ್ ಮಾಡಿರೋದಷ್ಟೇ. ಬಟ್ ಈಗ ಸೆಂಟ್ರಲ್ ಗೌರ್ಮೆಂಟ್ ಯೋಚನೆ ಮಾಡಿ, ಈಗ ಸೆಕ್ರೆಟರಿಯೇಟ್ ಅಲ್ಲಿ ಕೆಲಸ ಮಾಡ್ತಾರೆ, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾರೆ, ಇಂಪಾರ್ಟೆಂಟ್ ಕೀ ಸೆಕ್ಷನ್ ಕೆಲಸ ಮಾಡ್ತಾರೆ, ಬಜೆಟ್ ಸೆಕ್ಷನ್ ಕೆಲಸ ಮಾಡ್ತಾರೆ. ಖಾಸಗಿ ವ್ಯಕ್ತಿಗಳ ಹತ್ರ ಮಾಡಿಸ್ಲಿಕ್ಕೆ ಆಗ್ತದಾ? ಕಾನ್ಫಿಡೆನ್ಷಿಯಲ್ ಇದೆ, ಸಿಕ್ರೆಸಿಗಳಿರ್ತದೆ, ಈಗೆಲ್ಲ ಇರೋದ್ರಿಂದ ಎನಿ ಪಬ್ಲಿಕ್ ಸೆಕ್ಟರ್ ಡಿಪಾರ್ಟ್ಮೆಂಟ್ಸ್ಗಳಿದೆ, ಡೆವಲಪ್ಮೆಂಟ್ ಓರಿಯೆಂಟೆಡ್ ಡಿಪಾರ್ಟ್ಮೆಂಟು. ಯಾವ್ದೋ ರೋಡನ್ನ ಮಾಡೋಕ್ಕೆ ಪಿ ಡಬ್ಲ್ಯೂ ಡಿ ಇಂಜಿನಿಯರು ಒಬ್ಬ ಗೆದ್ದಿರೋ, ಒಬ್ಬ ನಾಲೆಡ್ಜ್ ಇರೋಂಥ, ಎಕ್ಸಾಮ್ ಬರ್ದಿರೋಂಥ ಕ್ವಾಲಿಟಿನ ಐಡೆಂಟಿಫೈ ಮಾಡಿ ಸರ್ಕಾರ ಮಾಡೋದ್ ಬಿಟ್ಟು ಎಲ್ಲರೂ ರೋಡ್ ಉಸ್ತುವಾರಿ ಮಾಡ್ಲಿಕ್ಕಾದ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕಾಗತ್ತಾ? ಎಲ್ಲರೂ ಸಂಪನ್ಮೂಲದ ಅರಾಜಕತೆ ಬರ್ತದೆ. ಹಾಗಾಗಿ ಆರೂವರೆ ಕೋಟಿ ಜನರ ಈ ನಾಡಿನ ಭವಿಷ್ಯವನ್ನ ಮತ್ತೆ ಅಭಿವೃದ್ಧಿಯನ್ನ ಮತ್ತೆ ಸಂಪನ್ಮೂಲ ಕಲೆಕ್ಟ್ ಮಾಡ್ಕೊಂತ ವರ್ಗ ಎಷ್ಟು, ಒಂದ್ ಪರ್ಸೆಂಟ್ ಗಿಂತ ಕಡಿಮೆ ಇದೆ. ಹಾಗಾಗಿ ಆ ವರ್ಗದ ಜವಾಬ್ದಾರಿ ಬಹಳ ಮುಖ್ಯ. ಅದಿರ್ಲಿಲ್ಲ ಅಂದ್ರೆ ಅರಾಜಕತೆ ಪ್ರಾರಂಭ ಆಗ್ತದೆ. ಹಾಗಾಗಿ ಇದನ್ನ ನೀವು ಎಕ್ಸ್ಪೆಂಡಿಚರ್ ತುಂಬಾ ಬರ್ಡನ್ ಆಗ್ತದೆ ಅಂತ ಹೇಳಿ ಯೋಚನೆ ಮಾಡುವಂಥದ್ದು ಸರಿಯಾದ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ನನ್ನ ಸ್ಪಷ್ಟ ಅಭಿಪ್ರಾಯ.
ಸರ್, ಎನ್ ಪಿ ಎಸ್ ಗೆ ಸರ್ ಎನ್ ಪಿ ಎಸ್ ಯೋಜನೆ ಸಂಬಂಧಪಟ್ಟಂತೆ ಒಟ್ಟು ಎಷ್ಟು ಜನ ಎಂಪ್ಲಾಯೀಸ್ ಗೆ ಇದರ ಅನುಕೂಲ ಅಥವಾ ಇದರ ಒಂದು ಸದುಪಯೋಗ ಆಗುತ್ತೆ ಸರ್? ಇದರ ಒಂದು ಫಲಾನುಭವಿ
ಎರಡರಿಂದ ಎರಡೂವರೆ ಲಕ್ಷ ಜನ ಇದ್ದಾರೆ. ಅಷ್ಟೊತ್ತಿಗೆ ಏನೇನಾಗ್ತದೆ ಅಂತ ಗೊತ್ತಾಗೋದಿಲ್ಲ. ಡೆತ್ ಯಾರು, ರಿಟೈರ್ಡ್ ಯಾರು, we are ತಗೊಳ್ಳೋರು ಯಾರು, ಟೋಟ್ ಎರಡರಿಂದ ಎರಡೂವರೆ ಲಕ್ಷ ಜನ ಈ ರಾಜ್ಯದಲ್ಲಿ ಇರುವಂತದ್ದು, ಆಯ್ತಾ? ಅದು state government employees.
Sir, ನೀವು ಮುಂಚೆ ರಾಜ್ಯ ಸರ್ಕಾರಿ ನೌಕರರ ಸಂಬಂಧಪಟ್ಟಂತೆ ಒಂದಷ್ಟು ಬೇಡಿಕೆಗಳ ಬಗ್ಗೆ ನೀವು ಬಹಳ ಪ್ರಮುಖ ಹೋರಾಟ ಮಾಡಿದ್ರೆ ಆ ಒಂದು ಬೇಡಿಕೆಗಳು ಕೂಡ ಈಡೇರಿಸಲು ಕೂಡ ನೀವು ಯಶಸ್ವಿ ಆದ್ರಿ. ಸೊ ಈಗ ಈ ಸಂಬಂಧಪಟ್ಟಂತೆ ಎನ್ ಪಿ ಎಸ್ ಸಂಬಂಧಪಟ್ಟಂತೆ ಸೊ ನೀವು ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ? ಅಥವಾ ಹಿಂದೆ ಪ್ರತಿಪಕ್ಷದಲ್ಲಿ ಇದ್ದಾಗ ಕೂಡ ಅವರು ಎನ್ ಪಿ ಎಸ್ ನಾವು ಜಾರಿಗೆ ತರ್ತೀವಿ ಅಂತ ಕೂಡ ಆಗ ಕಾಂಗ್ರೆಸ್ ಹೇಳಿತ್ತು, ಈಗ ರೂಲಿಂಗ್ ಅಲ್ಲಿ ಇದೆ. ಸೊ ಈ ಮೂಲಕ ನಿಮ್ಮ ಮುಂದಿನ ನಡೆ ಅಥವಾ ಒಂದ್ ವೇಳೆ ವರದಿ ಕೊಟ್ಟ ನಂತರ ಸರ್ಕಾರಕ್ಕೆ ನೀವೇನಂತ ಹೇಳಕ್ ಬಯಸ್ತೀರಾ ಸರ್?
ಸರ್, ಖಂಡಿತ ಸರ್ಕಾರ ಇದನ್ನ ಮಾಡ್ಬೇಕು. ನಮ್ಮ ಆಗ್ರಹ ಕೂಡ ಇದೆ, ನೌಕರ ಆಗ್ರಹಗಳು ಕೂಡ ಇದೆ. ಅನಿವಾರ್ಯವಾಗಿ ಸರ್ಕಾರಗಳು ವಿಳಂಬ ಧೋರಣೆ ಮಾಡಿದ್ರೆ ಸರ್ಕಾರದ ಮೇಲೆ ಒತ್ತಡ ಮಾಡ್ತವೆ, ಆಗ್ರಹ ಪಡಿಸ್ತವೆ, ಒತ್ತಾಯಿಸ್ತವೆ. ತಾವ್ ಹೇಳಿದ್ರ ರಿಪೋರ್ಟ್ ಬಂದಿದೆ ಮಾಡಿ ಅಂತ ಹೇಳ್ತೇವೆ. ಅನಿವಾರ್ಯ ಸಂದರ್ಭಗಳಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಸರ್ಕಾರ ಅನಿ ತುಂಬಾ ತೀವ್ರತರವಾದ ವಿಳಂಬ ಧೋರಣೆಗಳನ್ನ ಅನುಸರಿಸಿದ್ರೆ ಅನಿವಾರ್ಯವಾಗಿ ನಮ್ಮಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ನೌಕರ ವರ್ಗ ಇದೆ, ಅನಿವಾರ್ಯವಾಗಿ ಹೋರಾಟದ ಚಿಂತನೆಗಳನ್ನ ಮಾಡುವಂತ ಅನಿವಾರ್ಯತೆ ಬರ್ತದೆ ಅಷ್ಟೇ, ಇನ್ನೇನಾಗೋದಿಲ್ಲ. ಅವ್ರು ಮಾಡ್ತೇವೆ, ಮಾಡ್ಬೇಕು ಮಾಡ್ಬೇಕು ಅನ್ನೋಂಥದ್ದು ನಮ್ಮ ಸ್ಟ್ಯಾಂಡ್, ಅವ್ರು ಮಾಡ್ತೇವೆ ಅನ್ನುವಂಥ ಮಾತು ಅವರು ಹೇಳ್ತಿದ್ದಾರೆ. ಹಾಗಾಗಿ ಈ ಮಾಡ್ತೇವೆ ಮತ್ತೆ ಮಾಡ್ಬೇಕು ಅನ್ನುವಂಥ ನಡುವಿನ ಸಮನ್ವಯತೆ ಎಲ್ಲಿಗೆ ಬಂದ್ ನಿಲ್ತದೆ ಅಂತ ನೋಡ್ಬೇಕಲ್ಲ.
ಹೌದೌದು.
ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಅದ್ರೇನು ಪ್ರಶ್ನೆ ಇಲ್ಲ. ನಾವು ಸರ್ಕಾರ ಜೊತೆಗೆ ಸಂಘರ್ಷಗಳಿಲ್ಲ, ಮಾತುಕತೆ, ಚರ್ಚೆಗಳು, ಸಂಧಾನಗಳು ಅನಿವಾರ್ಯ ಹಂತಕ್ಕೆ ಬಂದಾಗ ಮಾತ್ರ ಆ ತೀರ್ಮಾನಗಳನ್ನು ಮಾಡ್ತೇವೆ.
ಹ್ಮ್.
ಆ ತರದ ತೀರ್ಮಾನಗಳು ಇನ್ನೂ ಬಂದಿಲ್ಲ. ಆ ತರದ ತೀರ್ಮಾನಗಳಿಗೆ ಸರ್ಕಾರ ಅವಕಾಶ ಕೊಡಬಾರ್ದು ಮತ್ತು ಕೊಡೋದಿಲ್ಲ ಅನ್ನುವಂಥ ವಿಶ್ವಾಸ ಕೂಡ ನನ್ನಲ್ಲಿದೆ.
ಬಟ್ ವಿಳಂಬ ಮಾಡಬಾರ್ದು ಅಂತ ಏನಾದ್ರು ಹೇಳ್ತೀರಾ ಸರ್? ಏನಾದ್ರು ಇಂಥ ದಿನದ
ಏ ಖಂಡಿತ ವಿಳಂಬ, ಈಗಲೇ ವಿಳಂಬ ಆಗಿದೆ.
ಹಾ,
ಹಾಗಾಗಿ ಈಗ ಅಂತಿಮ ಹಂತಕ್ಕೆ ಬಂದಾಗ ಸಮಿತಿಗೆ ಸಮಿತಿಯ ವಿರುದ್ಧವಾಗಿ ನಾವು ಮಾತಾಡುವಂತ ಸೂಕ್ತ ಅಲ್ಲ.
ಹೌದು ನಿಜ. ಹ್ಮ್ ಹ್ಮ್
ಈಗಲೇ ಕೂಡ ವಿಳಂಬ ಆಗಿದೆ. ನಾನು ಇದನ್ನು ಕೂಡ ಇಷ್ಟು ಸಮಯ ಬೇಕಾಗಿಲ್ಲ. ಎನಿವೇ ನಾವಿಷ್ಟೇ ಕಾಯ್ತಿದ್ದೀವಿ, ಇನ್ನಷ್ಟು ತಾಳ್ಮೆಯಿಂದ ಶಬರಿ ಕಾಯ್ದಂಗೆ ಕಾಯೋಣ ಅಂತ ಕಾಯ್ತಾ ಇದ್ದೀವಿ.
ಹಾ
ನಿನ್ನೆ ಕೂಡ ಕಳೆದ ವಾರ ಇದೆ, ನೀವು ಕೂಡ ಮಾಧ್ಯಮದವರು ಅವ್ರನ್ನ ಭೇಟಿ ಮಾಡಿದ್ರೆ ಚೇರ್ಮನ್ ಅವ್ರಿಗೆ ಹೇಳ್ತಾರೆ ಏನು ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ನಂತರದಲ್ಲಿ ಕೂಡ ಏನು ಅನ್ನೋದು ಗೊತ್ತಾಗ್ತದೆ. ಮತ್ತೆ ನಾವು ಕೂಡ ಯಾಕಂದ್ರೆ ವಾರಕ್ಕೂ ಹದಿನೈದು ದಿವಸಕ್ಕೊಂದ್ಸಲ ಭೇಟಿ ಮಾಡ್ತಾ ಇರ್ತೀವಿ, ನಾವು ಸುಮ್ಮನೆ ಕೂರೋದಿಲ್ಲ. ಅವ್ರಿಗೂ ಕೂಡ ವರದಿ ಕೊಡ್ಬೇಕಾಗ್ತದೆ.
ಬಹು
ನಾನು ಆಗ್ರಹ ಪಡಿಸ್ತೇನೆ, ಆದಷ್ಟು ಬೇಗ ಸರ್ಕಾರಕ್ಕೆ ಶೀಘ್ರದಲ್ಲಿ ವರದಿ ಕೊಡಿ ಅಂತ ಹೇಳ್ತೀನಿ.
ಬಹುತೇಕ ಇದೇ ತಿಂಗಳಲ್ಲಿ ವರದಿ ಕೊಡ್ಬೋದು ಅನ್ಸುತ್ತಾ ಸರ್?
ಆಮೇಲೆ ನಂತರದಲ್ಲಿ ಖಂಡಿತ ವಿಶ್ವಾಸ ಇದೆ, ಕೊಡ್ತಾರೆ ಅಂತ ಹೇಳಿ.
ಓಕೆ ಸರ್, ಇದನ್ನು ಹೊರತುಪಡಿಸಿ ಒಂದು ಕುತೂಹಲಕ್ಕೆ ಮತ್ತು ಕ್ಯೂರಿಯಾಸಿಟಿಗೆ ಆಗ್ಲೇ ನೀವು ಅಂದ್ರೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ವರ್ಕಿಂಗ್ ಎಲ್ಲ ಹೇಳ್ತಾ ಇದ್ರಿ. ಇತ್ತೀಚೆಗೆ ಕೃಷ್ಣ ಬೈರೇಗೌಡರು ಸಾಕಷ್ಟು ತಾಲೂಕ್ ಆಫೀಸ್ಗೆ, ಸೊ ಡಿ ಸಿ ಆಫೀಸ್ಗೆ, ಎ ಸಿ ಆಫೀಸ್ಗೆ ಹೋದಂತ ಸಂದರ್ಭದಲ್ಲಿ ನೀವು ಕೂಡ ವಿಡಿಯೋ ನೋಡಿರ್ತೀರ. ಸೊ ಜನಸಾಮಾನ್ಯರಿಗೆ, ರೈತರಿಗೆ ಅವ್ರು ಅನುಕೂಲ ಮಾಡ್ಕೊಂಡ್ಬಿಟ್ಟು ನೇರವಾಗಿ ಅವರು ಅಧಿಕಾರಿಗಳನ್ನ ಜಾಡ್ಸಿದ್ದಾರೆ, ಅಂದ್ರೆ ಅವ್ರು ಕೆಲಸ ಮಾಡ್ಕೊಳ್ಳಲ್ಲ ಅಂತ. ಇದು ಏನ್ ಸಂದೇಶ ಹೋಗುತ್ತೆ? ಆ, ಮತ್ತೆ ಅಧಿಕಾರಿಗಳ ಬಗ್ಗೆ ಒಂದು ಅಭಿಪ್ರಾಯ, ಜೊತೆಗೆ ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಸಂದೇಶ. ಸೊ ನೀವು ಕೂಡ ವಿಡಿಯೋ ನೋಡ್ತೀರಿ, ಏನ್ ಅನ್ಸುತ್ತೆ ಸರ್ ಈ ಬಗ್ಗೆ?
ಸರಿಗ ಅವರು ಒಬ್ರು ಸಚಿವರಾಗಿ ಅವ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನನಗೆ ಅವರ ಅಭಿನಂದನೆ ಸಲ್ಲಿಸ್ತಾನೆ, ಶ್ಲಾಘಿಸ್ತಾನೆ. ಐದು ಬೆರಳು ಕೂಡ ಒಂದು ಸಮನಾಗಿರೋದಿಲ್ಲ. ಆ ವಿಚಾರದಲ್ಲಿ ಅವರ ಪ್ರಯತ್ನಕ್ಕೆ ನಮ್ ನಮ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಅವರ ಪ್ರಾಮಾಣಿಕತೆ ಬಗ್ಗೆ, ಅವರ ಕಳಕಳಿಯ ಬಗ್ಗೆ, ಅವರ ಕ್ರಿಯಾಶೀಲತೆ ಬಗ್ಗೆ ಮತ್ತು ಇಲಾಖೆಯ ಸುಧಾರಣೆಯ ದೃಷ್ಟಿಯಿಂದ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಟ್ ನಮ್ಮಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ.
ಹ್ಮ್.
ಇದ್ರ ಜೊತೆ ಒಂದಿಷ್ಟು ಬದಲಾವಣೆಗಳು ಕೂಡ ಆಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಅವರ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋದು ಬಹಳ ಸ್ಪಷ್ಟ ಸ್ಪಷ್ಟೀಕರಿಸ್ತೇನೆ.
ನಿಜ.
ಸಾರ್ವಜನಿಕರಿರ್ಬೋದು, ಸಮುದಾಯ ಇರ್ಬೋದು, ನಿಮ್ಮಂತರಿರ್ಬೋದು, ನಮ್ಮಂತರೆಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನ ಕೊಡ್ತೇವೆ. ಆದ್ರೆ ಒಂದಿಷ್ಟು ನೀವ್ ಹೇಳ್ದಾಗೆ ಅದನ್ನ ಯೂಟ್ಯೂಬ್ ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವಂಥದ್ದು ಅಥವಾ ಅದನ್ನು ಬಳಸ್ಕೊಂಡು ತೇಜೋವಧೆ ಮಾಡೋದು, ಅದಕ್ಕೆ ಅವ್ರು ಹೇಳುವಂತ ಮಾತಿಗೆ ವಿರುದ್ಧವಾಗಿ ಕೆಲವು ಕಾಮೆಂಟ್ಸ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥದ್ದು ಸೂಕ್ತ ಅಲ್ಲ. ಆ ತರದ ಏನೇ ತಪ್ಪುಗಳಾಗಿದ್ರು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಅವರು ಏನು ಮೆಸೇಜ್ ಗಳನ್ನ ಕೊಟ್ರೆ, ಅಂದ್ರೆ ನಮ್ಗೆ ವಾರ್ನ್ ಮಾಡೋದಿರ್ಬೋದು, ಮಾರ್ಗದರ್ಶನ ಮಾಡುವಂಥದ್ದಿರ್ಬೋದು, ಸೂಚನೆಗಳನ್ನ ಕೊಡುವಂಥದ್ದು ಕೊಟ್ರೆ ಖಂಡಿತ ಇನ್ನಷ್ಟು ಕೂಡ ಒಳ್ಳೇದಾಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್
ಯಾಕಂತ ಹೇಳಿದ್ರೆ ಮಾಧ್ಯಮದಲ್ಲಿ ಬಂದಾಗ ಮತ್ತೆ ಅದಕ್ಕೆ ಯಾವ ರೀತಿಯ ರಿಪರ್ಕೇಶನ್ ಆಗ್ತದೆ ಅನ್ನೋದು ನಿಮ್ಗೆ ಕೂಡ ಗೊತ್ತಿದೆ. ಹಾಗಾಗಿ ಅವರ ಪ್ರಯತ್ನಕ್ಕೆ ಅಭಿನಂದನೆ ಎಲ್ಲ ಹೇಳಿದ್ದೀನಲ್ಲ. ತುಂಬಾ ಈ ತರದಲ್ಲಿ ನನಗೆ ನೋಡಿದಂತೆ ಒಬ್ರು ಸಚಿವರಾಗಿ ಅವರ ಕರ್ತವ್ಯವನ್ನ ತುಂಬಾ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಸಾಮಾನ್ಯವಾಗಿ ಸಾರ್ವಜನಿಕ ಬದುಕು ಮತ್ತೆ ಇಪ್ಪತ್ತೇಳು ವರ್ಷದ ವೃತ್ತಿ ಬದುಕಿನಲ್ಲಿ ಈ ತರದ ಸಚಿವರನ್ನ ನಾನು ಸಾಮಾನ್ಯ ನೋಡಿಲ್ಲ. ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದುವರೆದ ಭಾಗವಾಗಿ ಈ ತರದಲ್ಲಿ ನೌಕರ ಮೇಲೆ ಅದು ಇಂಪ್ಯಾಕ್ಟ್ ಆಗ್ತದೆ, ಎಂಪ್ಲಾಯ್ಸ್ ಮೇಲೆ ಇದಾಗ್ತದೆ. ಅದನ್ನ ನಾಲ್ಕು ಗೋಡೆ ಮಧ್ಯೆ ಕರೆದು ಅದನ್ನ ಮಾತಾಡಿದ್ರೆ ತುಂಬಾ ಇನ್ನಷ್ಟು ಕೂಡ ಇದಕ್ಕೆ ಒಳ್ಳೇದಂತ ಅನ್ಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಅದಕ್ಕೆ ಅವ್ರಿಗೆ ಅದು ವಿನಂತಿ ಕೂಡ ಮಾಡ್ಲಿಕ್ಕೆ ಬಯಸ್ತೇನೆ.
ಸರ್, ಈಗ ನಾನು ಕೂಡ ಇದೇ ಪ್ರಶ್ನೆ ಕೇಳಿದೆ. ಅಂದ್ರೆ ನೀವು ಎರಡು ವರ್ಷದಿಂದ, ಅಂದ್ರೆ ಯಾವ ಅಧಿಕಾರಕ್ಕೆ ಬಂದು ಎರಡು ಎರಡು ಕಾಲು ವರ್ಷದಿಂದ ಕೂಡ ನೀವು ವಿಸಿಟ್ ಕೊಡ್ತಾನೆ ಇದ್ದೀರಾ. ಸೊ ನಿಮ್ಮ ಪ್ರಯತ್ನ ಓಕೆ, ನೀವು ಅಧಿಕಾರಿಯಿಂದ ನೀವು ಜಾಡ್ಸ್ತಾನೆ ಇರ್ತೀರಾ, ಕೆಲಸ ಮಾಡೋದು ಅಂದ್ರೆ ನೀವು ಯಾರು ಅಧಿಕಾರಿ ಕೆಲಸ ಮಾಡದೇ ಇಲ್ವಾ ಅನ್ನೋ ಒಂದ್ ರೀತಿಯಲ್ಲಿ ನನಗೆ ಫೀಲ್ ಬರುತ್ತೆ. ಸೊ ಹಂಗಾದ್ರೆ ನಿಮ್ಮದು ಆಡಳಿತ ಸರಿ ಇಲ್ವಾ ಅಥವಾ ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆನೂ ಕೂಡ ನಾನು ಕೂಡ ಕೇಳಿದೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಕೇಳ್ತಾ ಇರುವಂತದ್ದು, ಅಂದ್ರೆ ಅಧಿಕಾರಿ ಕೆಲಸನೇ ಮಾಡ್ತಾ ಇಲ್ವಾ ಆ ಸಂದರ್ಭದಲ್ಲಿ ಅಂತ.
ಹ್ಮ್ ನೋಡಿ, ಕೆಲಸ ಮಾಡ್ದಲೇ ಇದ್ರೆ ಇವ್ರು ಅಲ್ಲ, ಈಗ ನೋಡಿ, ಇದು British system of government system ಅಲ್ಲಿ ಏನ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇತ್ತು ಆ ತರ ಇತ್ತು.
ಸಾಮಾನ್ಯ ನಿಮ್ಗೆ ವಿಡಿಯೋ ನೋಡಿದಾಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ ನಿಮ್ಗೆ ವಿಡಿಯೋ ನೋಡಿದಾಗ ಏನ್ ಅನ್ಸುತ್ತೆ?
ಬ್ರಿಟಿಷ್ ಗೌರ್ಮೆಂಟ್ ಅಲ್ಲಿ ಇತ್ತಲ್ಲ, ಆ ಕಾಲದ ಕಾನೂನುಗಳು, ಕಟ್ಲೆಗಳು, ಸಿಸ್ಟಮ್ಸ್ ಎಲ್ಲ ಇತ್ತು. ಈಗ ಬಂದು ಸೀರಿಯಸ್ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ. ಮೊದ್ಲು ಕಂಪ್ಯೂಟರ್ಗಳಿರ್ಲಿಲ್ಲ, ಲ್ಯಾಪ್ಟಾಪ್ಗಳು ಕೊಟ್ಟಿರ್ಲಿಲ್ಲ, ರಿಕ್ರೂಟ್ಮೆಂಟ್ಗಳಿರ್ಲಿಲ್ಲ ರೀ. ಈಗ ಇತ್ತೀಚೆಗೆ ಮಾಡ್ತಾ ಇದ್ದಾರೆ ಅವೆಲ್ಲ. ಮೊದ್ಲೆಲ್ಲಿತ್ತು? ಲ್ಯಾಪ್ಟಾಪ್ ಕೊಡ್ತಿರ್ಲಿಲ್ಲ ವಿಲೇಜ್ ಅಕೌಂಟೆಂಟ್ಸ್ಗೆ, ಲ್ಯಾಪ್ಟಾಪ್ ಕೊಟ್ಟಿರ್ಲಿಲ್ಲ, ಮತ್ತೆ ರೆಕಾರ್ಡ್ ರೂಮ್ಗಳಿರ್ಲಿಲ್ಲ, ದಾಖಲೆಗಳ ಕೆಲಸ ಈಗೆಲ್ಲ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಸರ್ವೆ ಇಲಾಖೆಯಲ್ಲಿ drone system, survey system, ಪೋಡು, ಹದ್ದುಬಸ್ತು ಎಲ್ಲ ಇವತ್ತು ಫಿಫೋ ಸಿಸ್ಟಮ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ಈಗ ಹೊಸ ಸಚಿವರು ಬಂದು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಅಭಿನಂದನೆ ಹೇಳ್ಬೇಕು. ನಾನು ಹೇಳುವಂತದ್ದು ಏನೇನು ಪ್ರಾಬ್ಲಮ್ಗಳಿದೆ, ಪ್ರಾಬ್ಲಮ್ಗಳಿಗೆ ತಪ್ಪಲ್ಲ, ಪ್ರಾಬ್ಲಮ್ಗೆ ಸೊಲ್ಯೂಷನ್ಗಳು ಕೂಡ ಇರ್ತದಲ್ಲ. ಹಾಗಾಗಿ ಆ ಪ್ರಯತ್ನಕ್ಕೆ ನನ್ನ ಕೃತಜ್ಞತೆ ಇದೆ, ಎಲ್ಲ ಇದೆ. ಬಟ್ ಇದಕ್ಕೆ ಸಮಸ್ಯೆಗಳು ಇದೆ. ಕೆಲಸ ಮಾಡ್ತಾ ಇದ್ದೀವಿ ನಾವು, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ. The problem ಏನಂತ ಹೇಳಿದ್ರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಈಗ ನೇಮಕಾತಿಗಳು ಮೂವತ್ತೈದು ಪರ್ಸೆಂಟ್ ವೇಕೆನ್ಸಿ ಖಾಲಿ ಇದೆ.
ಹ್ಮ್
ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಆಗಿದ್ದಂತ ಆ, ಏನು ಫಾರ್ಟಿ ವೇಕೆನ್ಸೀಸ್ಗಳಿತ್ತು ಅವತ್ತಿದೆ. ಅವತ್ತು ಹತ್ತೇ ಸರ್ಟಿಫಿಕೇಟ್ ಇತ್ತು, ಇವತ್ತು ನೂರು ಸರ್ಟಿಫಿಕೇಟ್ಗಳಿದೆ. ಇವತ್ತು ಸಿಸ್ಟಮ್ ಚೇಂಜ್ ಆಗಿದೆ, ತಾಲೂಕುಗಳು ಜಾಸ್ತಿ ಆಗಿದೆ. ನೂರ ಎಪ್ಪತ್ತು ತಾಲೂಕು ಇತ್ತು, ಇವತ್ತು ಇನ್ನೂರ ಇಪ್ಪತ್ನಾಲ್ಕಿದೆ. ಅವತ್ತು ಇಪ್ಪತ್ತಾರು ಜಿಲ್ಲೆ ಇದ್ವು, ಇವತ್ತು ಮೂವತ್ಮೂರು ಜಿಲ್ಲೆ ಇದೆ. ವರ್ಕ್ ಇದೆ, ಸ್ಕೀಮ್ ಇದೆ, ಪ್ರೋಗ್ರಾಮ್ ಇದೆ, ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಅವರೆಲ್ಲರಿಗೂ ಕೂಡ ಸರ್ವಿಸ್ ಪ್ರೊವೈಡ್ ಮಾಡ್ಬೇಕಲ್ಲ, ದೊಡ್ಡ ಜವಾಬ್ದಾರಿ ಇದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ ಮ್ಯಾನ್ ಪವರ್ ಇಲ್ಲ. ಅವ್ನು ಮೂರುವರೆ ಕೋಟಿ ಜನಕ್ಕೆ ಏಳು ಲಕ್ಷದ ಇಪ್ಪತ್ತು ಸಾವಿರ ಜನ ಕೆಲಸ ಮಾಡ್ತಿದ್ವಿ. ಇವತ್ತು ಆರೂವರೆ ಕೋಟಿ ಜನಸಂಖ್ಯೆ, ಐದು ಲಕ್ಷದ ಹನ್ನೆರಡು ಸಾವಿರ ಜನ, ಏಳು ಲಕ್ಷದ ಎಪ್ಪತ್ತು ಸಾವಿರ ಹುದ್ದೆ ಖಾಲಿ ಇದೆ. ಇದ್ರ ನಡುವೆ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೀವಲ್ಲ.
ಹ್ಮ್ ಹ್ಮ್
ಕೆಲಸ ಮಾಡ್ದಲ್ಲೇ ಇಷ್ಟೆಲ್ಲ ಅವಾರ್ಡ್ಗಳು ಬರ್ತಾವ, ಇಷ್ಟೆಲ್ಲ ಗೌರವ ಸಿಗುತ್ತಾ, ಇಷ್ಟೆಲ್ಲ tax collection number number second state in the in India.
ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ, ಸರ್ವಿಸ್ ಕೊಡೋದ್ರಲ್ಲಿ ಟಾಪ್ ಟೆನ್ ಅಲ್ಲಿ ಇದೀವಿ. ಹೆಲ್ತ್ ಸ್ಕೀಮ್ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಪೇ ಕಮಿಷನ್ ಇಲ್ಲ, ಎನ್ ಪಿ ಎಸ್ ಇಲ್ಲ ನಮ್ಗೆ. ಕೆಲವು ರಾಜ್ಯದಲ್ಲಿ ಎಲ್ಲ ಇದೆ, ಅವ್ರು ಲೀಸ್ಟ್ ರೇಟ್ ಅಲ್ಲಿ ಇದೆ, ಹೌದು, ಇಪ್ಪತ್ತೈದನೇ ಪ್ಲೇಸ್ ನಲ್ಲಿ ಇದೆ. ಇದ್ರ ಇಂಡಿಕೇಶನ್ ಏನು
ನನ್ನ ಸರ್? ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಮೊನ್ನೆ ಒಂದು ತಾಲೂಕ್ ಆಫೀಸ್ಗೆ ಹೋದಾಗ, ಬಿಡಪ್ಪ ನೀವೆಲ್ಲ ಲಂಚ ಬೋರ್ಡ್ ಹಾಕಬೇಡಿ, ಬರೀ ಲಂಚ ತಿಂದು ತಿಂದು ಇಷ್ಟೊಂದು ಬೋರ್ಡ್ ಹಾಕಬೇಡಿ ಅಂತ ಹೇಳಿದ ತಕ್ಷಣ ಒಂದು ಪಬ್ಲಿಕ್ ಒಪಿನಿಯನ್ ಅಥವಾ ನಮ್ಮ ಆಫೀಸಲ್ಲಿ ಕೂಡ ಅದೇ ರೀತಿ ಚರ್ಚೆ ಐತೆ, ಬಿಡಪ್ಪ ಇವರು ಅಧಿಕಾರಿಗಳು ಹಿಂಗೆ ಈ ರೀತಿ ಲಂಚ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದು. ಇದಕ್ಕೆ ಸಾಕ್ಷಿ ಅಂದ್ರೆ ಕೃಷ್ಣ ಬೈರೇಗೌಡರು ಬೈದಿದಾರಲ್ಲ, ಇನ್ನೂ ಸ್ವಲ್ಪ ಕೆಟ್ಟ ಭಾಷೆ ಮುಗ್ದಿದ್ದಾರೆ ಬಿಡಿ ಅವ್ರಿಗೆ ಅಂತ ಹೇಳಿದ್ರು. ಸೊ ಪಬ್ಲಿಕ್ ಅಲ್ಲಿ ಈ ರೀತಿ ನೆರೇಷನ್ ಇರ್ಬೇಕಂತ ಈ ಸಂದರ್ಭದಲ್ಲಿ ಸೊ ಒಂದು ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕಲ್ವಾ ಸರ್?
ಸರ್ ನೋಡಿ, ಸಿಸ್ಟಮೆಟಿಕ್ ಮಾಡ್ಲಿಕ್ಕೆ ತುಂಬಾ ಸುಧಾರಣೆಗಳಾಗಿದೆ. ಎಲ್ಲ ಆನ್ಲೈನ್ ಸಿಸ್ಟಮ್. ಮೊದ್ಲೆಲ್ಲ ಸೆವೆಂಟಿ ನೈನ್ ಎ ಬಿ ಅಂತ ಇತ್ತು, ಸಿಕ್ಕಾಪಟ್ಟೆ ಕರಪ್ಷನ್ ಆಗ್ತಾ ಇತ್ತು, ತೆಗ್ದಿದ್ದಾರೆ. ಅಲಿನೇಷನ್ ಸಿಸ್ಟಮ್ ಇತ್ತು, ಎಲ್ಲ ಇ ಆಫೀಸ್ ಆನ್ಲೈನ್ ಮಾಡಿದ್ದಾರೆ, ರೆಕಾರ್ಡ್ ಆನ್ಲೈನ್ ಮಾಡಿದ್ದಾರೆ. ನೀವು ಸರ್ವೆಗೆ ಹಾಕ್ಬೇಕು ಅಂದ್ರೆ ಅವ್ರ ಇವ್ರಿಗೆ ಇನ್ಫ್ಲೂಯೆನ್ಸ್ ಮಾಡ್ಬೇಕಿತ್ತು, ಹಿಂಗಿಲ್ಲ. ಒಂದು ತಿಂಗ್ಳಿಗೆಲ್ಲ ಅವ್ರವ್ರಿಗೆ ಅಲಾಟ್ಮೆಂಟ್ ಸಿಸ್ಟಮ್ ಸುಧಾರಣೆಗಳಾಗಿದೆ. ಎಲ್ಲಿಲ್ಲ ಭ್ರಷ್ಟಾಚಾರ? ಎಲ್ಲಿಲ್ಲ ಭ್ರಷ್ಟಾಚಾರದ ಬಗ್ಗೆ ನಾವು ಬಹಳ ಮಾತನಾಡ್ತೇವೆ.
ಹ್ಮ್
ಎಲ್ಲಿಲ್ಲ ಭ್ರಷ್ಟಾಚಾರ?
ಹೌದು,
ಭ್ರಷ್ಟಾಚಾರ ಎಲ್ಲಿಲ್ಲ ಅಂತ ಹೇಳಿದ್ರೆ ನಾನ್ ನಿಮ್ ಜೊತೆ ಡಿಬೇಟಿಗೆ ಕುತ್ಕೊಳ್ಳಿಕ್ ನಾನು ರೆಡಿ.
ಚರ್ಚೆ ನಿಜ, ಅದು ಎಲ್ಲಾ ವಲಯದಲ್ಲೂ ಇದೆ ಬಿಡಿ, ಎಲ್ಲಾ ವಲಯದಲ್ಲೂ ಇದೆ.
ವ್ಯವಸ್ಥೆ ಏನಾಗಿದೆ ಅಂದ್ರೆ ಸಾರ್ವಜನಿಕ ಅಲ್ಲ, ಸಾರ್ವಜನಿಕ ಬದುಕಿನಿಂದ ಹಿಡಿದು ಯಾವ ಹಂತದವರೆಗೆ ನಾವು ನೋಡ್ತೇವೆ, ಅದ್ ಯಾವ ಕ್ಷೇತ್ರನೇ ತಗೊಳ್ಳಿ, ಮಲ್ಟಿ ಆಂಗಲ್, not only ಕಾರ್ಯಾಂಗ, ಶಾಸಕಾಂಗನೋ, ನ್ಯಾಯಾಂಗನೋ, ಅಥವಾ ಪತ್ರಿಕಾರಂಗನೋ, ಅಥವಾ ಸರ್ಕಾರಿ ನೌಕರರೋ, ಸಾರ್ವಜನಿಕರೋ, ಉದ್ಯಮನೋ, ಅಥವಾ ಯಾವ ರಾಜ ಯಾವುದು ಹೇಳಕ್ ಹೋಗಲ್ಲ. ಯಾವ್ದ್ರಲ್ಲಿ ಇಲ್ಲ ಅಂತ ನಾವು ನೀವು ಚರ್ಚೆಯನ್ನು ಮಾಡ್ಬೇಕಾಗಿದೆ, ಆಯ್ತಾ? ಇವತ್ತು ಹೇಗಾಗಿದೆ ಅಂದ್ರೆ ತಾನ್ ಕಳ್ಳ ಪರರ ನಂಬ ಅನ್ನುವಂತ ವ್ಯವಸ್ಥೆಗೆ ನಾವು ಬಂದಿದ್ದೇವೆ. ಆಮೇಲೆ ಇವತ್ತೆಲ್ಲ ಹೇಗಾಗ್ಬಿಟ್ಟಿದೆ ಅಂದ್ರೆ ಕೊಡೋರು ಎಲ್ಲಿವರೆಗೆ ಇರ್ತಾರೆ, ಇಸ್ಕೊಳ್ಳೋರು ಇರ್ತಾರೆ. Not only ನಮ್ಮ ಕ್ಷೇತ್ರ ಇರ್ತಿಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಕೂಡ.
ಅಲ್ಲ,
ಇವತ್ತು ಒಂದ್ ತರಕಾರಿ ಅಂಗಡಿಗೆ ಹೋಗಿ ಅವ್ನ್ ವ್ಯಾಪಾರ ಮಾಡ್ಬೇಕಾದ್ರೆ ನೂರು ಗ್ರಾಮ್ ಕಡಿಮೆ ತರಕಾರಿ ಕೊಟ್ಟ that is also corruption, ಅದಾದ್ರು ಭ್ರಷ್ಟಾಚಾರನೇ. ಎಲ್ಲ ವ್ಯವಸ್ಥೆಯಲ್ಲಿ ಇದೆ, ಅಲ್ಲಿ ಇಲ್ಲಿ ಅಂತ ನಾವು ಚರ್ಚೆ ಮಾಡೋದಲ್ಲ. ಇದ್ರ ಬಗ್ಗೆ ಸುಧಾರಣೆಗಳಾಗ್ಬೇಕು, ಬದಲಾವಣೆಗಳಾಗ್ಬೇಕು. ಒಬ್ಬ ನೌಕರ ತನ್ನ ಡ್ಯೂಟಿಯನ್ನ ಹತ್ತುವರೆಗೆ ಬರೋನು ಹನ್ನೊಂದು ಗಂಟೆಗೆ ಬಂದ್ರ ಅದು ಕೂಡ ಕರಪ್ಷನ್ನೇ, ಅದು ಕೂಡ ಒಂದು ಭ್ರಷ್ಟಾಚಾರ ವ್ಯವಸ್ಥೆಯಲ್ಲಿ ಒಂದು ಪಾಲುದಾರಿಕೆ ಆದಂಗೆ.
ಹೌದು
ತನ್ನ ಕರ್ತವ್ಯವನ್ನ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳಿ ಅದು ಸಚಿವರಿರ್ಲಿ, ಸಾರ್ವಜನಿಕರಿರ್ಲಿ, ಶಾಸಕರಿರ್ಲಿ, ನೌಕರರಿರ್ಲಿ, ಸಮಾಜದ ಜವಾಬ್ದಾರಿ ಹೊತ್ತಿರುವಂತ ಯಾವುದೇ ವ್ಯಕ್ತಿ ಮಾಡಿದ್ರು ಕೂಡ ತಪ್ಪು ತಪ್ಪೇನೆ. ಆದ್ರೆ ಈಗ ಹೆಂಗಾಗ್ಬಿಟ್ಟಿದ್ರೆ ತಪ್ಪು ಯಾರ್ ಜಾಸ್ತಿ ಯಾರ್ ಕಡಿಮೆ ಅನ್ನುವಂಥ ವ್ಯವಸ್ಥೆಗೆ ನಾವು ಬಂದ್ ನಿಂತಿದ್ದೇವೆ. ಹಾಗಾಗಿ ಭ್ರಷ್ಟಾಚಾರದ ವ್ಯವಸ್ಥೆಗೆ ಇವತ್ತು ಹುಟ್ಟಿರುವಂತದ್ದಲ್ಲ, ಸ್ವತಂತ್ರ ನಂತರದ ಹುಟ್ಟಿದ್ದಲ್ಲ, ಸ್ವತಂತ್ರ ಪೂರ್ವದಲ್ಲಿ ಹುಟ್ಟಿದ್ದಲ್ಲ, ಅದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸವನ್ನ ಅಳಿಸ್ಬೇಕು ಅಂದ್ರೆ ಒಂದು ಕ್ರಾಂತಿ ಆಗ್ಬೇಕು, ಒಂದು ಬದಲಾವಣೆ ಆಗ್ಬೇಕು. ಅದಕ್ಕೆ ಕೇವಲ ಕಂದಾಯ ಇಲಾಖೆನೇ ಅಲ್ಲ, ಕೇವಲ ಇನ್ನೊಂದು ಇಲಾಖೆನೇ ಅಲ್ಲ, ಕೇವಲ ಸಮಾಜ ಅಲ್ಲ, ಕೇವಲ ವ್ಯವಸ್ಥೆ ಅಲ್ಲ, ಇಡೀ ವಿಶ್ವದಲ್ಲಿ, ಇಡೀ ದೇಶದಲ್ಲಿ, ಇಡೀ ನಾಡಿನಲ್ಲಿ ಸುಧಾರಣೆ ಬದಲಾವಣೆ ಆಗ್ಬೇಕು. ಎಲ್ರು ವ್ಯಾಪಾರಕ್ಕಾಗಿ ಬಂದಂತವ್ರೆಲ್ಲ, ಅರ್ಥ ಆಯ್ತಲ್ಲ? ಬ್ರಿಟಿಷರು ಕೆಲವರೆಲ್ಲ ವ್ಯಾಪಾರಕ್ಕಾಗಿ ಏನ್ ಬಂದ್ರು, ಆ ಸಿಸ್ಟಮ್ಮು ಎಲ್ಲದ್ರಲ್ಲೂ ವ್ಯಾಪಾರೀಕರಣಗಳು ಸ್ಟಾರ್ಟ್ ಆಗಿದೆ. ಬೇಗ ಶ್ರೀಮಂತರಾಗ್ಬೇಕು, ಎಲ್ಲ ಏನೇನೋ ವೈಯಕ್ತಿಕ ಬದುಕು, ಕೌಟುಂಬಿಕ ಬದುಕು, ಬೇಗ ಹೆಸರು ಮಾಡ್ಬೇಕು, ಬೇಗ ಬೇಗ ಬಿಸ್ನೆಸ್ ಮಾಡ್ಬೇಕು, ಬೇಗ ಬೇಗ ವ್ಯವಸ್ಥೆಗೆ ಬರಬೇಕು, ದುಡ್ಡು ಬೇಕು ಅಂತ ಹೇಳಿ ಏನೇನ್ ಮಾಡ್ತಾರೆ ಅದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡ್ಲಿಕ್ಕೆ ಹೋಗಲ್ಲ. ಇದು ನಿರಂತರವಾಗಿರುವಂತ ವ್ಯವಸ್ಥೆ. ಇವತ್ತು ಯಾರು ಕಡಿಮೆ ತಗೊಳ್ತಾರೆ, ಯಾವ ಕ್ಷೇತ್ರದಲ್ಲಿ ಯಾವ್ದು ಕಡಿಮೆ ಇದೆ ಅವ್ನು ಒಳ್ಳೇನು ಅನ್ನುವಂತ ವಾತಾವರಣಕ್ಕೆ ಇವತ್ತು ಸೊಸೈಟಿ ಕೂಡ ಬಂದಿದೆ. ಎಲ್ಲಿವರೆಗೆ ಕೊಡೋರಿದ್ದಾರೆ ಇಸ್ಕೊಳ್ತಾರೆ ಅಂತಲ್ಲ, ಹಂಗಲ್ಲ. ಯಾರು ಡಿಮ್ಯಾಂಡ್ ಮಾಡಲ್ಲ, ಕೊಟ್ಟೋಷ್ಟು ಇಸ್ಕೊಂತಲ್ಲ ಅವ್ನು ಒಳ್ಳೇನು ಅನ್ನೋ ಮಟ್ಟಕ್ಕೆ ಇವತ್ತು ಬಂದ್ಬಿಟ್ಟಿದೆ, ಎಲ್ಲಾ ವ್ಯವಸ್ಥೆಲ್ಲೂ ಬಂದಿದೆ. ಹಾಗಾಗಿ ಇದು ಯಾರೂ ಹೊರ್ತಾಗಿಲ್ಲ, ನಾವು ಹೊರ್ತಾಗಿಲ್ಲ, ನೀವು ಹೊರ್ತಾಗಿಲ್ಲ, ಇನ್ನೊಬ್ರು ಹೊರ್ತಾಗಿಲ್ಲ.
ಹೌದು ಸರಿ.
ಬಟ್ ಇದು ಸುಧಾರಣೆ ಆಗಬೇಕು. ನಾನು ಹೇಳಿದ್ನಲ್ಲ, ಇದಕ್ಕೆ ಒಂದು ಕ್ರಾಂತಿ ಆಗ್ಬೇಕಷ್ಟೇ.
ಹೌದು
ಹಾಗಾಗಿ ಯಾರೋ ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೂ ಇದು ಸಾಧ್ಯವಿಲ್ಲದೆ ಇರೋ ಮಾತು. ನಾನು ಹೇಳಿದ್ನಲ್ಲ, ನನ್ನಂತವ್ರು ನಿಮ್ಮಂತವ್ರು ಸಾವಿರಾರು ಜನ ಕಮಿಟ್ಮೆಂಟ್ ಇರುವಂತವ್ರು ಬಂದ್ರು ಕೂಡ ಇದು ಸಾಧ್ಯವಾಗದೇ ಇರೋ ಮಾತು.
ಓಕೆ ಸರ್.
ಚಾಪೆ ಕೆಳಗೆ ಅಂದ್ರೆ ಅಂಗೋಲ ಕೆಳಗೆ ನುಸಿಯೋದು, ರಂಗೋ ಚಾಪೆ ಅಂದ್ರೆ ಅಂಗೋಲ ಕೆಳಗೆ ನುಸಿಯುವಂತ ವ್ಯವಸ್ಥೆಗಳು ಬರ್ತದೆ. ಸೊ ನಾನು ಇದ್ರ ಬಗ್ಗೆ ನಾನು ಎರಡು ಲಕ್ಷ ಎರಡು ಲಕ್ಷದ ಎಪ್ಪತ್ ಸಾವಿರ ಹುದ್ದೆ ಖಾಲಿ.
ಸರ್ ಈಗ ಒಟ್ಟು ಎಷ್ಟು ಹುದ್ದೆ ಖಾಲಿ ಇದೆ ಸರ್ ಈಗ? ಸರ್ ಈಗ ಒಟ್ಟು ಎಷ್ಟು ಹುದ್ದೆ ಖಾಲಿ ಇದೆ? ಓಕೆ, ನೀವೇನಾದ್ರು ಮತ್ತೆ ಏನಾದ್ರು ಮನವಿ ಏನೋ ಮಾಡ್ತಾ ಇದ್ದೀರಾ ಸರ್? ಅಂದ್ರೆ ಈ ತರ ಹುದ್ದೆ ಬೇಗ ತುಂಬಬೇಕು ಆ ತರದ?
ನಿರಂತರತೆ ಇದೆ. ಒಳ ಮೀಸಲಾತಿ ಒಂದು ಬಂದಿದೆ, ಇನ್ನರ್ ರಿಸರ್ವೇಶನ್ ಎಲ್ಲ ರಿಕ್ರೂಟ್ಮೆಂಟ್ ನಿಲ್ಸಿಯಾರೆ.
ಹಾ ಹೌದು
ಅದು ಒಳ ಮೀಸಲಾತಿ ರಿಪೋರ್ಟ್ ಕೊಟ್ಟ ಮೇಲೆ ಅದು ಇಂಪ್ಲಿಮೆಂಟ್ ಆಗಕ್ಕೆ ಇನ್ನೂ ಮೂರ್ನಾಲ್ಕು ತಿಂಗಳು ಬೇಕು. ಅಲ್ಲಿವರೆಗೆ ಯಾವುದೇ ನೇಮಕಾತಿ ಮಾಡಕ್ಕಾಗಲ್ಲ, ಯಾಕಂದ್ರೆ ರಿಸರ್ವೇಶನ್ ಚೇಂಜ್ ಆಗತ್ತಲ್ಲ ಬಿಂದು, ಮತ್ತೆಲ್ಲ ಕೋರ್ಟ್ ಹೋಗ್ತಾರಾಗ ಕಾಯ್ತಾ ಇದಾರಲ್ಲ.
ಹೌದೌದು, ಒಳ ಮೀಸಲಾತಿ ವರದಿ ಬಂತು. ಓಕೆ ಸರ್, ಸರ್ ತುಂಬಾ ಧನ್ಯವಾದ ಮಾತಾಡಿದಕ್ಕೆ. ಒಂದು ಒಂದು ಬಹಳ ಸ್ಪಷ್ಟವಾಗಿ ಹೇಳಿದೆ, ಭ್ರಷ್ಟಾಚಾರ ಸಂಬಂಧಪಟ್ಟಂತೆ ಏನಿದೆ ಅಲ್ವಾ, ಸೊ ಅದು ಎಲ್ಲಾ ರಂಗದಲ್ಲಿದೆ, ಒಂದು ಕ್ರಾಂತಿ ಆಗ್ಬೇಕು ಅಂತ. ಮತ್ತು ಅದರ ಜೊತೆಗೆ ಈಗ ಪಿಂಚಣಿ ಸಂಬಂಧಪಟ್ಟಂತೆ, ಒ ಪಿ ಎಸ್ ಸಂಬಂಧಪಟ್ಟಂತೆ ಬಹುಶಃ ಇದೇ ತಿಂಗಳಲ್ಲಿ ಆಗ್ಬಹುದು ಅನ್ನುವಂತ ನನ್ನ ಅನ್ಸ- ಒಂದು ನಿರೀಕ್ಷೆ ಇರುವಂತದ್ದು.
Yes yes
ಸೊ ಕಾದ್ ನೋಡಿ ಸರ್ ಏನಾಗುತ್ತಂತ. ತುಂಬಾ ಧನ್ಯವಾದ.
thank you sir, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.